ಮಗುವಿನ ಚಿಕಿತ್ಸೆಗೆ ಸ್ಪಂದಿಸಿ ನಾಗರತ್ನ ಮನವಿ. ಚಿಣ್ಯ ಗ್ರಾಮದ ರೈತ ಕುಟುಂಬದಲ್ಲಿ ಜನಿಸಿದ ಮಗು ಪ್ರೇಯಶ್ ಗೌಡ ಹುಟ್ಟಿನಿಂದ ಬೆಳವಣಿಗೆ ಸಮಸ್ಯೆಯ ರೋಗದಿಂದ ಬಳಲುತ್ತಿದ್ದು, ವೈದ್ಯೋಪಚಾರದ ನೆರವಿಗೆ ಸಹಾಯಹಸ್ತ ಚಾಚುವಂತೆ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘದ ಕಾರ್ಯಕರ್ತೆ ನಾಗರತ್ನ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಗುವಿನ ಬೆಳವಣಿಗೆ ಸಮಸ್ಯೆ ಕಂಡು ಮೈಸೂರಿನ ಕೊಲಂಬಿಯಾ ಏಷ್ಯಾ ಆಸ್ಪತ್ರೆಗೆ ತೋರಿಸಲಾಗಿ ಚುಚ್ಚುಮದ್ದಿನಿಂದ ಸಮಸ್ಯೆಗೆ ಪರಿಹರಿಸಲಾಗುವುದೆಂದು ಹೇಳಿದ್ದ ಹಿನ್ನೆಲೆ ನಿರಂತರವಾಗಿ ಚುಚ್ಚುಮದ್ದು ನೀಡಲಾಗುತ್ತಿದೆ. ಈಗ 10 ವರ್ಷ ತುಂಬಿದ್ದ ಪ್ರೇಯಶ್ ಗೌಡನಿಗೆ 20 ವರ್ಷಗಳು ತುಂಬುವವರೆಗೂ ಪ್ರತಿನಿತ್ಯ ಚುಚ್ಚುಮದ್ದು ನೀಡುವಂತೆ ವೈದ್ಯರು ಸಲಹೆ ನೀಡಿದ್ದು, ಒಂದು ತಿಂಗಳಿಗಾಗುವ ಚುಚ್ಚುಮದ್ದು 5,000ವಿದ್ದು ಈಗ 11,000 ರುಗಳಾಗಿದೆ. ಮಗುವಿನ ಆರೈಕೆಗೆ ಮಾಡುತ್ತಿರುವ ಹಾಲಹಳ್ಳಿ ಗ್ರಾಮದ ಅಜ್ಜಿ ಸರಿತಾ ಅವರಿಗೆ ಆರ್ಥಿಕ ಸಂಕಷ್ಟವಾಗಿದ್ದು ಸಹಾಯಕ್ಕೆ ಮನವಿ ಮಾಡಿದ್ದಾರೆ ಎಂದು ಹೇಳಿದರು. ಸರ್ಕಾರದ ಯಾವುದೇ ಆಸ್ಪತ್ರೆಯಲ್ಲಿ ಚುಚ್ಚುಮದ್ದು ದೊರೆಯದೇ ಇದ್ದು ಹೊರದೇಶದಿಂದ ತರಿಸಲಾಗುತ್ತದೆ. ಬೆಂಗಳೂರಿನಲ್ಲಿ ಮಾತ್ರ ಲಭ್ಯವಿದ್ದು ಸ್ವಸಹಾಯ ಸಂಘದಿಂದ 5 ತಿಂಗಳಿಗಾಗುವಷ್ಟು ಸಹಾಯ ಮಾಡಿದ್ದು, ಜಿಲ್ಲೆಯ ಶಾಸಕರು, ಜನಪ್ರತಿನಿಧಿಗಳು ಹಾಗೂ ದಾನಿಗಳು ಸಹಾಯ ಮಾಡುವಂತೆ ಅವರು ಮನವಿ ಮಾಡಿದರು. ಸಹಾಯಹಸ್ತ ಚಾಚುವ ದಾನಿಗಳು ಪ್ರೇಯಶ್ ಗೌಡ ಸಿಎಂ ಮಗುವಿನ ಖಾತೆ ಸಂಖ್ಯೆ 1230510015624 0, IFSC code PKGB0012305ಗೆ ಸಹಾಯ ಮಾಡಲು ಕೋರಿದರು. ಗೋಷ್ಠಿಯಲ್ಲಿ ಮಗು ಪ್ರೇಯಶ್ ಗೌಡ, ಮಗುವಿನ ಅಜ್ಜಿ ಸರಿತಾ ಇದ್ದರು.
ಮಂಡ್ಯ ಜಿಲ್ಲೆ DC ಸಾಹೇಬ್ರಿಗೂ ಸುಧಾ ನನ್ನ ನಮಸ್ಕಾರಗಳು. ಮತ್ತೆ ನಮ್ಮ ಕರ್ನಾಟಕದ ಜನತೆಗೂ ನನ್ನ ನಮಸ್ಕಾರಗಳು. ಮತ್ತೆ ನಮ್ಮ ಈ ಪತ್ರಕರ್ತರಿಗೂ ನನ್ನ ನಮಸ್ಕಾರಗಳು. ಈ ಪಾಪು ನಮ್ಮ ರಿಲೇಷನ್ ನೆಂಟರು ಮಗು. ಈ ಮಗುನ ಸತ್ತೋಗುತ್ತೆ ಅಂತ ಡಾಕ್ಟರ್ ಹೇಳಿದ್ರು, ಆದ್ರೆ ಮಗು ಸತ್ತಿಲ್ಲ. ಮೈಸೂರು ರೇಖಾ ಭಟ್ ಕೊಲಂಬಿಯಾದವರು ಒಂದು ಇಂಜೆಕ್ಷನ್ ಆಗುತ್ತಾ ನಿಮ್ ಕೈಲಿ ಅಂತ ಕೇಳಿದ್ರು. ಆಗ ಅವ್ರ ಅಜ್ಜಿ ಒಪ್ಕೊಂಡು ಆಗುತ್ತೆ.
ಏನು ಮಗುಗೆ ಸಮಸ್ಯೆ ಇದೆ?
ಮಗ ಬೆಳವಣಿಗೆ ಇರಲಿಲ್ಲ.
ಬೆಳವಣಿಗೆ ಇಲ್ಲ.
ಬೆಳವಣಿಗೆ ಹುಟ್ಟಿದಾಗಿಂದನೂ.
ಎಷ್ಟು ವರ್ಷದಲ್ಲಿ? ಹುಟ್ಟಿದಾಗಿಂದ ಬೆಳವಣಿಗೆ ಇಲ್ಲ.
ಬೆಳವಣಿಗೆ ಇರಲಿಲ್ಲ.
ಮಗು ಹೆಸರು?
ಶ್ರೇಯಸ್ ಗೌಡ.
ಯಾವ ಊರು?
ಆಲಳ್ಳಿ.
ಹಾ?
ಇವ್ರ ತಂದೆ ತಾಯಿ ಊರು ಚೀನ್ಯ, ಅಜ್ಜಿ ಸಾಕಿದ್ರು ಆಲಳ್ಳಿ.
ಊರು ಚೀಣ್ಯ.
ತಂದೆ ತಾಯಿ ಇಲ್ವಾ?
ಅವರೇ ಸರ್, ಅವರು ವ್ಯವಸಾಯ ಮಾಡ್ತಾರೆ. ಅವ್ನಿಗೆ ಟೈಮು ಸರಿ 3 ಟೈಮು ಮಾತ್ರೆ ಕೊಡ್ಬೇಕು ಇವ್ರಿಗೆ, ಆಮೇಲೆ ಇಂಜೆಕ್ಷನ್ ಕೊಡ್ಬೇಕು. ಅವ್ರ ವ್ಯವಸಾಯ ಟೈಮಲ್ಲಿ ಇದಾಗುತ್ತೆ ಅಂದ್ಬಿಟ್ಟು ನಾನು ಚಿಕ್ಕ ಮಗುನೇ ತಂದು ನಾನೇ ಸಾಕ್ತೇನೆ ಸರ್.
ನಿಮ್ಮ ಹೆಸರು?
ಎಷ್ಟು ವರ್ಷ ಈಗ? ಎಷ್ಟು ವಯಸ್ಸಾಗಿದೆ?
ಈಗ 10 ವರ್ಷ ಸರ್. ಈಗ
ಮಗುಗೆ 20 ವರ್ಷದವರೆಗೂ ಇಂಜೆಕ್ಷನ್ ಕೊಡ್ಬೇಕು ಅಂತ ಹೇಳಿದ್ದಾರೆ. ಅದು 5,500 ರೂಪಾಯಿ ಇತ್ತು, ಈಗ 11,500 ರೂಪಾಯಿ ಆಗಿದೆ. ಅದಕ್ಕೆ ಇವಾಗ ಇಂಜೆಕ್ಷನ್ ನಿಲ್ಲಿಸ್ಬಿಟ್ಟಿದ್ದಾರೆ.
3 ವರ್ಷ.
ಅದಕ್ಕೆ ನಾವು ನನ್ನ ಕೈಲತ್ರ ಸಹಾಯ ಮಾಡಿ ಅಂತ ಬಂದ್ರು. ಅವಾಗ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ನಾನು ಒಂದು 5 ತಿಂಗಳದು ಇಂಜೆಕ್ಷನ್ ಅನ್ನ ನಾನು ಕೊಡಿಸ್ತೀನಿ. ಹಾಗೆ ಎಲ್ಲಾರು ಅವ್ರ ಮಗು ಅಂತ ತಿಳ್ಕೊಂಡು ಆ ಪಾಪು ಇನ್ನೊಂದ್ ಸ್ವಲ್ಪ ಬೆಳವಣಿಗೆ ಆಗ್ಲಿ ಅಂತ ನಾನು ಎಲ್ಲರ ಹತ್ರನೂ ಮನವಿ ಮಾಡ್ಕೋತೀನಿ. ಎಲ್ಲಾ ಶಾಸಕರು ಮತ್ತೆ ಎಲ್ಲಾರು ನನ್ನ ಇದು ಎಲ್ಲಾರು ನಾನು ಬೇಡಿ ಕೇಳ್ತೀನಿ. ಆ ಪಾಪು ಪಾಪ ಇನ್ನೊಂದು 10 ವರ್ಷ ಬದುಕಲಿ ಚೆನ್ನಾಗಿ.
ಇದು ಕೊಡೋದು
ಪ್ರತಿ ತಿಂಗಳ ದಿನ
ದಿನ ಕೊಡ್ಬೇಕು ಸರ್. ಒಂದು ತಿಂಗಳು ಬರುತ್ತೆ, ಒಂದು ಇಂಜೆಕ್ಷನ್ ತಗೊಳ್ಬೇಕು.
ಅದನ್ನ ಡೈಲಿ ಕೊಡ್ಬೇಕು ಟ್ಯೂಬ್ನಲ್ಲಿ.
ದಿನ ಚುಚ್ಚು
ಒಂದೇ ಒಂದು ಇಂಜೆಕ್ಷನ್ ತಿಂಗಳು ಬರುತ್ತಾ?
ಹಾ ಹಾ ಬರುತ್ತೆ.
ಒಂದು ತಿಂಗಳು ಬರುತ್ತೆ ಸರ್.
ಏನ್ ಬೆಳವಣಿಗೆ ಆಗುತ್ತಾ ಇದರಿಂದ?
ಹಾ, ಆಗ್ತಾ ಇದೆ ಪಾಪ.
ಆಗಿದ್ದಾನೆ ಸರ್. ಇವ್ನು ಚಿಕ್ಕದ್ರಿಂದ ನಾನು 5,500 ಇಲ್ಲಿ ಗಂಟನೂ ಕೊಂಡಿದ್ದೀನಿ.
ಅಲ್ಲ ಅಲ್ಲ, ಈ ಮಗು ಇಂಜೆಕ್ಷನ್ ಕೊಟ್ರೆ ರಿಕವರಿ ಆಗುತ್ತೆ.
ಆಗವನೆ ಸರ್.
ಹಾ, ಆಗಿದೆ.
ಇಷ್ಟೇ ಉದ್ದ ಇದ್ದಿದ್ದು, ಇಲ್ಲ ಐತೆ ಫೋಟೋ.
ಇಲ್ಲೇ ಇದೆ.
ಅವನು ಬೆಳವಣಿಗೆ ಆಗಿದ್ದಾನೆ ಸರ್.
ನಮ್ಮ ಮಾತು ಇದರ ಅರ್ಥ ಆಗುತ್ತಾ ಮಾತು ಎಲ್ಲ?
ಎಲ್ಲ ಅರ್ಥ ಮಾಡಿ.
ಹಾ ಹಾ ಅರ್ಥ ಆಗುತ್ತೆ.
ಕಿವಿ ಸ್ವಲ್ಪ ಪ್ರಾಬ್ಲಮ್ ಅಂದ್ರು, ಸ್ವಲ್ಪ ದೂರದ್ದು ಕೇಳಿಸಲ್ಲ ಅಂದ್ರು, ಅದನ್ನು ಮಿಷಿನ್ ಹಾಕಿಸ್ದೆ.
BPL card ಇದೆ?
ಹಾ, ಇದೆ ಸರ್.
BPL card.
ಆಯ್ತು ಸರ್.
ಅಲ್ಲಿಗೆ ಹೋಗಿದ್ರ?
ಎಲ್ಲಿ ಸರ್ ಅದು?
ಇಲ್ಲಿ VH ಆಫೀಸಲ್ಲೇ ಐತೆ.
ಆ ಇಂಜೆಕ್ಷನ್ ಮತ್ತೆ ಎಲ್ಲೂ ಸಿಗಲ್ಲ, ಬೆಂಗಳೂರಿಂದ ಕಳಿಸ್ಕೊಡ್ತಾರೆ.
ಎಲ್ಲೂ ಸಿಗಲ್ಲ ಸರ್ ಇದು. ಹೊರದೇಶದಿಂದ ಬರುತ್ತೆ ಅಂತ ಇದು ಬೆಂಗಳೂರಲ್ಲಿ ಮಾತ್ರ ಸಿಗೋದು ಸರ್. ಅವ್ರದ್ದು ಇಂಜೆಕ್ಷನ್ ಬಿಲ್ಲೆಲ್ಲ ಇಟ್ಟಿದ್ದೀನಿ ಸರ್ ತುಂಬಾ.
ಇರ್ಲಿ ಇರ್ಲಿ, ಪರವಾಗಿಲ್ಲ, ಮಾತಾಡಿ.
ಎಲ್ಲ
ಅವನು ಕೊಟ್ಟಿರೋದೆಲ್ಲ ಬಿಲ್ ಇಟ್ಟಿದ್ದೀನಿ. ಇಷ್ಟು ಇಂಜೆಕ್ಷನ್ ಕೊಡಿಸಿದ್ದೀನಿ ಅವನಿಗೆ ಫುಲ್ಲು.
ಹೇಳಿ.
Phone number, IFSC code photo ಹೊಡ್ಕೊಂಬಿಡಿ
photo ತಗೊಂಡು ಒಂದು ವಾಟ್ಸಪ್ ಮಾಡಿ.
ತೊಂದರೆ ಐತೆ ಅಂತ ರಿಪೋರ್ಟ್ ಐತೆ ಸರ್, ಫುಲ್ ರಿಪೋರ್ಟ್.
ಎಲ್ಲ ರಿಪೋರ್ಟ್ ಇದೆ ನಮ್ಗೆ. ಅವ್ರ ಹಣ ಬೇಡಿ, ಈ ಮಗುಗೆ ಇಂಜೆಕ್ಷನ್ ಒಂದು ನಮ್ಗೆ ಆದಷ್ಟು ದೊರಕಿಸ್ಕೊಡಿ.
ಹೌದು.
ಈಗ ನಾನೊಂದು 5 ತಿಂಗಳದ್ದು ಟ್ಯೂಬು ನಮ್ಮ ಸಂಘದ ಕಡೆಯಿಂದ ನಾನು ಎತ್ತಿ ಕೊಡ್ತಾ ಇದ್ದೀನಿ.
ಯಾವ ಸಂಘ?
ಯಾವ ಸಂಘ ಇದು?
ನಮ್ದು ಶ್ರೀಶಕ್ತಿ ಸಂಘ,
ಎಲ್ಲಿ ಇರೋದು?
ಸ್ವರ್ಣ ಸಂಘ. ನಾನು ಸ್ವಂತ ನಾನು ಸ್ವಲ್ಪ ಕೊಡ್ತಾ ಇದ್ದೀನಿ, ಅದಕ್ಕೆ ನಮ್ಮ ಸಂಘದವರು ಸ್ವಲ್ಪ ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಂದ್ 5 ತಿಂಗಳದು ಇಂಜೆಕ್ಷನ್ ದುಡ್ಡನ್ನ ನಾನು.